ಕುಷ್ಟಗಿ ತಾಲೂಕಿನ ಬಿಜಕಲ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಸುಜ್ಲಾನ್ ವಿಂಡ್ ಪವರ್ ಕಂಪನಿ ವತಿಯಿಂದ ಬಿಸಿ ಊಟದ ಅಗತ್ಯ ಅಡುಗೆ ಸಾಮಗ್ರಿಗಳನ್ನು ಗುರುವಾರ ದೇಣಿಗೆ ನೀಡಿದೆ. ಕಳೆದ 6 ತಿಂಗಳ ಹಿಂದೆ ತಾಲೂಕು ಪಂಚಾಯಿತಿಯಿಂದ ನಿರ್ಮಾಣವಾಗಿದ್ದ ಬಿಸಿ ಊಟದ ಅಡುಗೆ ಕೋಣೆಗೆ ಅನುದಾನದ ಕೊರತೆಯಿಂದ ಅಗತ್ಯ ಅಡುಗೆ ಸಾಮಗ್ರಿಗಳನ್ನು ಪೂರೈಸಿದ್ದಿಲ್ಲ. ಸ್ಥಳೀಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಡುಗೆ ಕೇಂದ್ರದಿಂದ ಮಕ್ಕಳಿಗೆ ಊಟ ಪೂರೈಕೆ ಮಾಡಲಾಗುತ್ತಿತ್ತು. ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿ ಪದಾಧಿಕಾರಿಗಳು ಸಭೆ ಸೇರಿ ಗ್ರಾಮಕ್ಕೆ ಹೊಂದಿಕೊಂಡಿರುವ ಸುಜ್ಲಾನ್ ವಿಂಡ್ ಪವರ್ ಕಂಪನಿಗೆ ಸಿಎಸ್ಆರ್ ಅನುದಾನದಡಿ ಪಾತ್ರೆ ಪರಿಕರಗಳನ್ನು ಮಂಜೂರು ಮಾಡಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಬೇಕು ಎಂದು ಕೋರಲಾಗಿತ್ತು. ಮನವಿಗೆ ಸ್ಪಂದಿಸಿದ ಕಂಪನಿಯ ಪ್ರಮುಖೆ ಸುಜಾತಾ ಎಂ ಅವರು ₹56,000 ಮೊತ್ತದ ಅಡುಗೆ ಪಾತ್ರೆ ಪರಿಕರಗಳನ್ನು ಖರೀದಿಸಿದ್ದರು. ಸುಜ್ಲಾನ್ ಕಂಪನಿಯ ಮ್ಯಾನೇಜರ್ ನೇತಾಜಿ ಹಾಗೂ ನಿಖಿಲ್ ಅವರು ಸಾಂಕೇತಿಕವಾಗಿ ಅಡುಗೆ ಸಾಮಗ್ರಿಗಳನ್ನು ಮುಖ್ಯ ಶಿಕ್ಷಕ ಬಸವರಾಜ್ ಬಾಗ್ಲಿ ಇವರಿಗೆ ಇಂದು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ವೀರನಗೌಡ ಪಾಟೀಲ್, ಗ್ರಾಮದ ಪ್ರಮುಖರಾದ ಮಂಜುನಾಥ್ ಬನಿಗೋಳ್, ಆನಂದ್ ತಳವಗೇರಿ, ಸಂಗಪ್ಪ ಗುಜಮಾಗಡಿ, ಸಂಗಪ್ಪ ಕೊಪ್ಪಳ್, ಮಹಂತೇಶ್ ಉಪನಾಳ್, ಭೀಮಣ್ಣ ಶಿವಕುಮಾರ್ ಸೇರಿದಂತೆ ಸಹ ಶಿಕ್ಷಕರಾದ ವಿಜಯಕುಮಾರ್, ಸಂತೋಷ್ ನಾಗಲೋಟಿ, ಪ್ರಸನ್ನಕುಮಾರ, ವಿಜಯಲಕ್ಷ್ಮಿ ಉಪಸ್ಥಿತರಿದ್ದರು. ಶಿಕ್ಷಕ ಹಂಪಯ್ಯ ಅವರು ಶಾಲೆಯ ಪರವಾಗಿ ಸುಜ್ಲಾನ್ ಕಂಪನಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಹಾಗಾಗಿ ನಾವು ನಮ್ಮ ಕೆಲಸ ನಡೆಸೇ ಬಿಟ್ಟಿದ್ವಿ. ದಿಢೀರ್ನೆ ಈಗ ಒಂದು 2-3 ದಿವಸದಿಂದ ಏನು ಡಿಸಿ ಸರು ಮತ್ತು ಇನ್ನೊಬ್ಬರು ಬಂದು ನಿಮ್ಗೆ ನಾವು ಹಿಂದೆ ಸಾಮಗ್ರಿ ಕೇಳಿದ್ವಿ, ಆ.